ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಾ ಇರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನನ್ನು ಹಾಕೋರು ಮೇಯ್ನಾಗಿ ನೀವೇನು ಮಾಡಬೇಕು, ಡಾಕ್ಯುಮೆಂಟ್ಸ್ಗಳನ್ನ ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು ಇಷ್ಟು ಡಾಕ್ಯುಮೆಂಟ್ಸನ್ನು ಪ್ರಿಪ್ರೇಷನ್ ಮಾಡಿಕೊಂಡು ಇಟ್ಕೊಂಡಿರಬೇಕು. ಅದೇ ರೀತಿ ನಿಮ್ಮ ಯಾವ ಏರಿಯಾದಲ್ಲಿ ಸೊಸೈಟಿ ಇದೆಯೋ ಆ ಸೊಸೈಟಿ ಕೋಡು ಸಹ ನಿಮಗೆ ಬೇಕಾಗುತ್ತೆ. ಹಳ್ಳಿಯವರಾಗಿದ್ದರೆ ನಿಮ್ಮ ಹಳ್ಳಿಗೆ ಸಂಬಂಧಪಟ್ಟಿರುವಂಥ ಒಂದು ಸೊಸೈಟಿ ಕೋಡ್ ಇರ್ತದೆ, ಆ ಕೋಡು ಕಂಪಲ್ಸರಿಯಾಗಿ ಇರಲೇಬೇಕು. ಆ ಕೋಡ್ ಇದ್ದರೆ ಮಾತ್ರ ನಿಮಗೆ ಒಂದು ಸೊಸೈಟಿಯನ್ನು ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಅರ್ಥ ಆಯ್ತಾ? ನೀವು ಬೇಕಾಗಿರೋ ದಾಖಲಾತಿಗಳು ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಇರಬೇಕು. ಅದೇ ರೀತಿ 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕು. ಅರ್ಥ ಆಯ್ತಾ ಸರ್? ಅದೇ ರೀತಿ ನೆಕ್ಸ್ಟು ನಿಮ್ಮ ಅಕ್ಕಪಕ್ಕದ ಮನೆಯವ್ರದ್ದು ಯಾರ್ದಾದ್ರೂ ಪರವಾಗಿಲ್ಲ, ಒಂದು ರೇಷನ್ ಕಾರ್ಡ್ ಇದ್ದರೆ ಉತ್ತಮ ಅಂತಲೇ ಹೇಳ್ಬೋದು. ಯಾಕೆಂದರೆ ಅದರಲ್ಲಿ ಒಂದು ಸೊಸೈಟಿ ಕೋಡನ್ನು ಮೆನ್ಷನ್ ಮಾಡಿರ್ತಾರೆ. ಆ ಒಂದು ಕೋಡನ್ನು ನಾವು ಮೆನ್ಷನ್ ಮಾಡಿದ್ರೆ ಸಿಕ್ಕಾಪಟ್ಟೆ ಅನುಕೂಲ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಅರ್ಥ ಆಯ್ತಾ? ನಾವು ಈ ಥರ ಮಾಡೋದ್ರಿಂದ ಟೈಮ್ ಸಿಕ್ಕಾಪಟ್ಟೆ ಸೇವ್ ಆಗುತ್ತೆ, ಹುಡುಕುವಂಥ ಅವಶ್ಯಕತೆನೇ ಇರೋದಿಲ್ಲ, ಹುಡ್ಕೋದಲ್ಲ, ನಮ್ಗೆ ಗೊತ್ತೇ ಆಗೋದಿಲ್ಲ. ಅರ್ಥ ಆಯ್ತಾ? ಒಂದು ಸುಮಾರು ಒಂದು ಕೋಡ್ಗಳು ಕೊಟ್ಟಿರ್ತಾರೆ, ಅವೆಲ್ಲ ನಮಗೆ ಗೊತ್ತಾಗೋದಿಲ್ಲ, ಯಾವ ಏರಿಯಾದು ಕೋಡು ಅಂತ ಗೊತ್ತಾಗೋದಿಲ್ಲ. ನಾವು ತಿಳ್ಕೊಳ್ಬೇಕು ಅಂದರೆ ಹಳೇದು ಯಾವುದಾದ್ರೂ, ಅರ್ಥ ಆಯ್ತಾ, ನಿಮ್ಮ ಅಕ್ಕಪಕ್ಕದ ಮನೆಯವ್ರದ್ದು ರೇಷನ್ ಕಾರ್ಡ್ಗಳೇನಾದರೂ ಇದ್ದರೆ ಅದನ್ನು ಫೋಟೋ ಹೊಡ್ಕೊಂಡು ಅಥವಾ ಅದನ್ನು ಒಂದು ಯಾವ್ದಾದ್ರು ಜೆರಾಕ್ಸ್ ಇಟ್ಕೊಂಡು ನೀವು ಅಪ್ಲಿಕೇಶನನ್ನು ಸ್ಟಾರ್ಟ್ ಮಾಡಬಹುದು. ಅರ್ಥ ಆಯ್ತಾ? ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯಾವ ರೀತಿ ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು, ಅದೇ ರೀತಿ ಈ ಒಂದು ರೇಷನ್ ಕಾರ್ಡು ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಸ್ಟೆಪ್ ಬೈ ಸ್ಟೆಪ್ ಫುಲ್ಲು ತಿಳಿಸ್ತಾ ಹೋಗ್ತೇನೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗಾಯ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ಸ್ನೇಹಿತರೆ, ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು ಅಂದ್ರೆ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸ್ಗಳು ಇರ್ತವೆ. ಮೇಯ್ನಾಗಿ ಬಯೋಮೆಟ್ರಿಕ್ ಇಲ್ಲ ಅಂದರೆ OTP ಮೂಲಕ ಏನಾದರೂ ಮಾಡ್ಬೋದು. ನೋಡಿ, ತೋರಿಸ್ತಾ ಇದ್ದೀನಿ. ಮೇಯ್ನಾಗಿ ಆಧಾರ್ ನಂಬರ್ ಎಂಟ್ರಿ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ನೆಕ್ಸ್ಟು ಕೆಳಗಡೆ ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಎಂಟ್ರಿ ಮಾಡಿಕೊಂಡು, ಕ್ಯಾಪ್ಚಾ ಎಂಟ್ರಿ ಮಾಡಿಕೊಂಡು, ಬಯೋಮೆಟ್ರಿಕ್ಕು, ಸೆಕ್ಯೂಜನ್ನು, ಮಂತ್ರ ಅಂತ ಇರ್ತದೆ. ಸೆಕ್ಯೂಜನ್ ಇದ್ದರೆ ಸೆಕ್ಯೂಜನ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಮಂತ್ರ ಇದ್ದರೆ ಮಂತ್ರ ಸೆಲೆಕ್ಷನ್ ಮಾಡಿಕೊಂಡು ಬಯೋಮೆಟ್ರಿಕ್ ತೊಗೊಳ್ಳಿ. ಆನಂತರ ನೀವು OTP ಮೂಲಕ ಮಾಡಬೇಕು ಅಂದರೆ 3 ಸರಿ ಬಯೋಮೆಟ್ರಿಕನ್ನು ಫೇಲ್ ಮಾಡಬೇಕಾಗುತ್ತೆ. ನಿಮ್ಮದಾದ್ರೂ ಪರವಾಗಿಲ್ಲ, ಯಾರ್ದಾದ್ರೂ ಕೊಟ್ಟು ಬಯೋಮೆಟ್ರಿಕ್ ಫೇಲ್ ಮಾಡಿ ಆದಮೇಲೆ OTP options ಕೇಳುತ್ತೆ. ಅರ್ಥ ಆಯ್ತಾ? ನೋಡ್ತಾ ಇರಿ ಹಂಗೆ. ನೋಡಿ, 3 ಸರಿ ಫೇಲ್ ಮಾಡ್ತಾಯಿದ್ದೀನಿ ಬಯೋಮೆಟ್ರಿಕ್. ಈಗ ನೋಡ್ತಾ ಇದ್ದೀರಾ, ಬಯೋಮೆಟ್ರಿಕ್ ಫೇಲ್ ಆಯಿತು ಈಗ. ಅರ್ಥ ಆಯ್ತಾ? ಈಗ OTP options ತೋರಿಸ್ತಿದೆ ನೋಡಿ, OTP send ಆಯಿತು. ಈಗ ಅವ್ರಿಗೆ ಮೊಬೈಲ್ ನಂಬರ್ಗೊಂದು OTP ಹೋಗಿರುತ್ತೆ. ಆ OTPನ ಎಂಟ್ರಿ ಮಾಡಿ ಇಲ್ಲಿ ಮುಂದೆ ಅಂತ ಇದೆಯಲ್ಲ ಆಪ್ಷನ್ಸು, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಇಮಿಡಿಯೇಟ್ಲಿ ನೆಕ್ಸ್ಟು ಒಂದು ವೆರಿಫಿಕೇಷನ್ ಆಗಿ ನೆಕ್ಸ್ಟ್ ಸ್ಟೆಪ್ ತೊಗೊಳುತ್ತೆ. ಅರ್ಥ ಆಯ್ತಾ? ಕೆಳಗಡೆ ಒಂದು ಸೇರಿಸಿ ಅಂತ ಒಂದು ಬಟನ್ ಇರ್ತದೆ. ಒಂದು ಸೇರಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಲ್ಲಿ ಸೇರಿಸಿ ಅಂತ ಇದೆ ಕೆಳಗಡೆ.
ಸೊ ಸ್ಕ್ರೀನ್ ಯಾಕೋ ಇದಾಗಿದೆ, ಬಟ್ ಸೇರಿಸಿ ಅಂತ ಕ್ಲಿಕ್ ಮಾಡಿದ್ಮೇಲೆ ಒಬ್ಬರು ಸೇರ್ಪಡೆ ಆದರು. ಇದೇ ರೀತಿ ನೀವು ಫ್ಯಾಮಿಲಿನಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಸಹ ನೀವು ಸೇರ್ಪಡೆ ಮಾಡಿಸ್ಕೊಳ್ಬೋದು. ಇದೇ ರೀತಿ ಸೇರ್ಪಡೆ ಮಾಡಬೇಕು ನೀವು, ಅರ್ಥ ಆಯ್ತಾ? ಮಕ್ಕಳಾಗಿದ್ದರೆ ಅಲ್ಲಿ ಗೆಟ್ ಫಾರ್ ಚೈಲ್ಡ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದು ನೀವು ಆಧಾರ್ ನಂಬರ್ ಎಂಟ್ರಿ ಮಾಡಿ, ಮೊಬೈಲ್ ನಂಬರ್ ಎಂಟ್ರಿ ಮಾಡಿ ಮಾಡ್ಬೋದು. ಅದು ನೆಕ್ಸ್ಟು ತಿಳಿಸ್ಕೊಡ್ತೀನಿ. ಈಗ ಇನ್ನೊಬ್ಬರು ಪರ್ಸನ್ಸ್ ಇದ್ದಾರೆ, ಅರ್ಥ ಆಯ್ತಾ? ಸದಸ್ಯರು, ಅವ್ರನ್ನ ಒಂದು ಸೇರಿಸ್ತಾ ಇದ್ದೀವಿ, ಅವ್ರನ್ನ ಸೇರ್ಪಡೆ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಂಟ್ರಿ ಮಾಡಿ ನೆಕ್ಸ್ಟು ಒಂದು ಬಯೋಮೆಟ್ರಿಕ್, ಇದನ್ನು ಅಷ್ಟೇ, ಅವರಿಲ್ಲ ಕಸ್ಟಮರ್ಸ್, ಯಾಕೆ ಅಂದರೆ ಅವರು ಕೊಟ್ಬಿಟ್ಟು ಹೋಗಿ ಸುಮಾರು ದಿನ ಆಯಿತು. ಕಾಂಟ್ಯಾಕ್ಟ್ ಮೂಲಕನೇ ಮಾಡ್ತಾ ಇದ್ದೀನಿ, ಯಾಕೆಂದರೆ ಅವ್ರು ಏನೋ ಇಶ್ಯೂ ಇರೋದ್ರಿಂದ ಅಪ್ಲಿಕೇಶನ್ ಹಾಕ್ತಾಯಿದ್ದೀನಿ. ನೋಡಿ, ಬಯೋಮೆಟ್ರಿಕ್ 3 ಸಾರಿ ಇಲ್ಲೂ ಸಹ ಫೇಲ್ ಮಾಡ್ಕೊಳ್ಬೇಕಾಗುತ್ತೆ. ಬಯೋಮೆಟ್ರಿಕ್ ಪೂರ್ತಿ ಫೇಲ್ ಆಯಿತು. ಅದೇ ರೀತಿ ನೆಕ್ಸ್ಟು ನೋಡ್ತಾ ಇದ್ದೀರಾ, OTP options ಕೇಳ್ತಿದೆ, ಅರ್ಥ ಆಯ್ತಾ? OTP options ಕೇಳಿ ಆದಮೇಲೆ ಒಂದು OTP send ಆಗುತ್ತೆ. ಇದೇ ರೀತಿ ಹೋದ ಸರಿ ಯಾವ ರೀತಿ ಸೆಂಡ್ ಆಯಿತು ಅದೇ ರೀತಿ ಈ ಸರಿನೂ ಸೆಂಡ್ ಆಗಿದೆ. ಜಸ್ಟ್ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟು OTP entry ಮಾಡಿ. ಎಂಟ್ರಿ ಮಾಡಿ ಆದಮೇಲೆ ಒಂದು ಮುಂದೆ ಅಂತ ಇನ್ನೊಂದು ಆಪ್ಷನ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಒಂದು ಸದಸ್ಯರನ್ನು ಸೇರಿಸಿ ಅಂತ ಕೆಳಗಡೆ ಒಂದು ಇರ್ತದೆ ಆಪ್ಷನ್ಸ್. ನೋಡಿಕೊಂಡು ಫೋಟೋ ಹೆಸರೆಲ್ಲ ಕರೆಕ್ಟಾಗಿ ನೋಡಿಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಮೇಯ್ನಾಗಿ ಸೇರಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇಮಿಡಿಯೇಟ್ಲಿ ನೋಡಿ ಸೇರ್ಪಡೆ ಆಯಿತು. ಸೇರ್ಪಡೆ ಆಗಿದ ತಕ್ಷಣ ಮಕ್ಕಳನ್ನ ಸೇರಿಸ್ಬೇಕು. ಇವಾಗ ಮಕ್ಕಳನ್ನ ಏನಾದ್ರು ಸೇರಿಸ್ಬೇಕು ಅಂದರೆ ಅಲ್ಲಿ ನೋಡಿ ತೋರಿಸ್ತಿದೆಯಲ್ಲ, ಎಂಟ್ರಿ ಮಾಡ್ಕೊಳ್ಬೇಕು. ಮಕ್ಕಳನ್ನ ತೋರಿಸೋದು ನೆಕ್ಸ್ಟು ಇನ್ನು ಒಬ್ಬ ಹುಡುಗ ಇದ್ದಾನೆ, ಆ ಹುಡುಗನ ಸೇರಿಸ್ಬೇಕಾದ್ರೆ ನಾನು ಹೇಳ್ತೀನಿ. ಇವರು ಅಷ್ಟೇ ಸದಸ್ಯರು, ಅಂದರೆ 6 ವರ್ಷದ ಮೇಲ್ಪಟ್ಟ ಇವರು ಅಂತಲೇ ಹೇಳ್ಬೋದು. ಅರೆ ನೋಡೋಣ ಹಂಗೆ ಒಂದು ನಿಮಿಷ. ನೋಡ್ತಾ ಇದ್ದೀರಾ, ಆಧಾರ್ ನಂಬರು, ಮೊಬೈಲ್ ನಂಬರು ಇದು ಮಾಡ್ಕೋಬೇಕು. ಕೈ ಬೆರಳು ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆನಂತರ ಸೆಕ್ಯೂಜನ್ನು ಅಥವಾ ಮಂತ್ರನೋ ಅಂತ ಕೇಳ್ತಿದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಗೆಟ್ ಚೈಲ್ಡ್ದು ಅಂತ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕೈ ಬೆರಳಿನ ಒಂದು ಇದು ಬಯೋಮೆಟ್ರಿಕ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒನ್ ಟೈಮ್ ಪಾಸ್ವರ್ಡ್ ಅಂತ ಕೇಳ್ತದೆ. ಇವಾಗ ಏನು ಮಾಡಬೇಕು ಅಂದರೆ OTP ಆಟೋಮೆಟಿಕ್ಕಾಗಿ ಸೆಂಡ್ ಆಗಿರ್ತದೆ, ನೀವು ಇಮಿಡಿಯೇಟ್ಲಿ OTPಯನ್ನು ಇಸ್ಕೊಳ್ಬೋದು. ಅದಕ್ಕಿಂತ ಮುಂಚೆ ಮೇಯ್ನಾಗಿ ಏನು ಮಾಡಬೇಕು ಅಂದರೆ ಕ್ಯಾಸ್ಟು ಮತ್ತು ಇನ್ಕಮ್ನ ವೆರಿಫಿಕೇಷನ್ ಮಾಡಲೇಬೇಕು. ಕಂಪಲ್ಸರಿಯಾಗಿ ಕ್ಯಾಸ್ಟು ಇನ್ಕಮ್ ಇರಲೇಬೇಕು. ಅಟ್ಲೀಸ್ಟ್ ಒಂದು ಫ್ಯಾಮಿಲಿಗೆ ಒಬ್ಬರದಾದರೂ ಕ್ಯಾಸ್ಟ್ ಇನ್ಕಮ್ ಇದ್ದರೆ ನೆಕ್ಸ್ಟ್ ಸ್ಟೆಪ್ ತೊಗೊಳುತ್ತಾ, ಇಲ್ಲಾಂದ್ರೆ ತೊಗೊಳ್ಳೋದಿಲ್ಲ, ಅರ್ಥ ಆಯ್ತಾ? RD number entry ಮಾಡ್ಕೊಳ್ಬೇಕು, ಇನ್ಕಮ್ ಸರ್ಟಿಫಿಕೇಟ್ದು. ನೀವು ಏನಾದರೂ ಒಂದು OBC ಆಗಿದ್ದರೆ, ಜನರಲ್ ಆಗಿದ್ದರೆ ಅದರಲ್ಲೇ ಕ್ಯಾಸ್ಟು ಮತ್ತು ಇನ್ಕಮ್ ಬಂದುಬಿಡ್ತದೆ ಒಂದೇ ಅದರಲ್ಲಿ. SC STಗಳಾಗಿದ್ದರೆ ಕ್ಯಾಸ್ಟು ಬೇರೆ ಮತ್ತು ಇನ್ಕಮ್ಮು ಸಪ್ರೇಟ್ ಬರುತ್ತೆ. ನೋಡಿ, ಆ ಥರ ಎಂಟ್ರಿ ಮಾಡಿಕೊಂಡು ವೆರಿಫೈ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಮಿಡಿಯೇಟ್ಲಿ ವೆರಿಫಿಕೇಷನ್ ಆಗುತ್ತೆ. ಅದು RD number ನೋಡಿ ಈ ಥರ ತೋರಿಸುತ್ತೆ. ಆನಂತರ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡಿಕೊಂಡು ಎಸ್ ಕೊಡಬೇಕು.
ಎಸ್ ಕೊಟ್ಟು ಆದಮೇಲೆ ನೆಕ್ಸ್ಟು ಈಗ ಕ್ಯಾಸ್ಟ್ ಸರ್ಟಿಫಿಕೇಟ್ ವೆರಿಫಿಕೇಷನ್ ಮಾಡಬೇಕು. RD number entry ಮಾಡಬೇಕು. ಅದೇ ರೀತಿ ಸೇಮ್ ಯಾವ ರೀತಿ ಮಾಡ್ತಿದ್ರು ಅದೇ ರೀತಿ ಒಂದು ವೆರಿಫಿಕೇಷನನ್ನು ಮಾಡಬೇಕು, ಕ್ಯಾಸ್ಟು ಮತ್ತು ಇನ್ಕಮ್ನ. ನೋಡ್ತಾ ಇದ್ದೀರಲ್ಲ? ಓಕೆ, ಈಗ ವೆರಿಫಿಕೇಷನ್ ಆಯಿತು. ಇದರಲ್ಲೂ ಅಷ್ಟೇ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ಓಕೆ ಕೊಡಬೇಕು. ಆನಂತರ ಚೈಲ್ಡ್ಗೆ ಅಂದರೆ ಮಕ್ಕಳಿಗೆ ಒಂದು 6 ವರ್ಷದ ಒಳಗಿನ ಮಕ್ಕಳಿಗೆ ಒಂದು OTP send ಆಗುತ್ತೆ. ಆನಂತರ ಸಬ್ಮಿಟನ್ನು ಕೊಡಬೇಕಾಗುತ್ತೆ. ಅಕಸ್ಮಾತ್ ಇಲ್ಲ, ನಾನು ಜಸ್ಟ್ ನಿಮ್ಗೆ ತೋರಿಸೋದಕ್ಕೆ ಇದು ಮಾಡಿರೋದು ಅಳಿಸಿ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಮುಂದಿನ ಪ್ರೊಸೆಸರ್ ಅದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಕೆಳಗಡೆ ಮುಂದಿನ ಹಂತ ಅಂತ ಇರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದೇ ರೀತಿ ತೋರಿಸುತ್ತೆ. ಅರ್ಥ ಆಯ್ತಾ? ಇವಾಗ ಫ್ಯಾಮಿಲಿ ಹೆಡ್ ಯಾವ ರೀತಿ ಇರ್ತದೆ ಅಂದರೆ ಮೇಯ್ನಾಗಿ ಲೇಡೀಸು ಯಾರಿರ್ತಾರೋ ಅವರೇ ಫ್ಯಾಮಿಲಿ ಹೆಡ್ ಆಗಿರ್ತಾರೆ, ಅವ್ರದ್ದೇ ಅಡ್ರೆಸ್ ಸೆಲೆಕ್ಷನ್ ಮಾಡ್ಕೊಳ್ಬೇಕು. ಬೇರೆಯವ್ರದ್ದು ಅಡ್ರೆಸ್ ಏನಾದರೂ ಸೆಲೆಕ್ಷನ್ ಮಾಡಿಕೊಂಡ್ರೆ ನೀವು ಒಂದು ಗಂಡನ ಹೆಸರು ಇರುವಂಥ ಒಂದು ಜಾಗದಲ್ಲಿ ಮಿಸ್ ಮ್ಯಾಚ್ ಆಗುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಅರ್ಥ ಆಯ್ತಾ? ನೀವೇನು ಮಾಡಬೇಕು, ನಿಮ್ಮ ಯಾರ್ದಾದ್ರೂ ನಿಮ್ಮ ಮನೆಯವ್ರದ್ದು ಒಂದು ಲೇಡೀಸ್ದೇ ಅಡ್ರೆಸ್ಸನ್ನು ಸೆಲೆಕ್ಷನ್ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ತಂದೆ ಹೆಸರು ಗಂಡನ ಹೆಸರು ಮಿಸ್ ಮ್ಯಾಚ್ ಆಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ಸ್ಟೆಪ್ ಕೊಟ್ಟರೆ ಈ ಥರ ಬರುತ್ತೆ. ಆಟೋಮೆಟಿಕ್ಕಾಗಿ ತಾಲೂಕು ಸೆಲೆಕ್ಷನ್ ಆಗಿಬಿಟ್ಟಿರ್ತದೆ. ಇಲ್ಲಿ ಮೈನ್ ಏನಪ್ಪ ಅಂದರೆ ಸೊಸೈಟಿ ಕೋಡು ಕಂಪಲ್ಸರಿಯಾಗಿ ಮೆನ್ಷನ್ ಮಾಡಲೇಬೇಕು. ಅದಕ್ಕೆ ನಾನು ನಿಮಗೆ ಸೊಸೈಟಿ ಕೋಡು ಅಕ್ಕಪಕ್ಕದ ಮನೆಯವರದ್ರಲ್ಲಿ ಒಂದು ರೇಷನ್ ಕಾರ್ಡ್ರಲ್ಲಿ ಒಂದು ಸೊಸೈಟಿ ಕೋಡ್ ಕಂಪಲ್ಸರಿಯಾಗಿ ಇದ್ದೇ ಇರ್ತದೆ. ಹೌದು, ರೇಷನ್ ಕಾರ್ಡ್ ಜೆರಾಕ್ಸ್ ಆಗಲಿ, ಒಂದು ಜಸ್ಟ್ ಒಂದು ಫೋಟೋ ಹೊಡ್ಕೊಬಂದರೂ ಸಾಕು. ಅದರಲ್ಲೊಂದು ನ್ಯಾಯ ಬೆಲೆ ಅಂಗಡಿ ಒಂದು ಕೋಡ್ ಇರ್ತದೆ. ಅರ್ಥ ಆಯ್ತಾ? ಒಂದು ಅಂಗಡಿಯ ಹೆಸರು ಇರ್ತದೆ, ಆ ಹೆಸರನ್ನ ನಾವು ಟೈಪ್ ಮಾಡಬೇಕು. ಟೈಪ್ ಮಾಡೋದಲ್ಲ, ಸೆಲೆಕ್ಷನ್ ಮಾಡಬೇಕು ಹುಡುಕ್ಬಿಟ್ಟು. ಈಗ ಈ ಕೋಡ್ ಯಾವುದು ಅಂದರೆ ತೋರಿಸ್ತಾ ಇದೆ ನೋಡಿ. ಈ ಥರ ಲೀಸ್ಟ್ಗಳು ಸಿಕ್ಕಾಪಟ್ಟೆ ಇರ್ತದೆ. ಅರ್ಥ ಆಯ್ತಾ? ಸುಮಾರು ನಮ್ಮ ತಾಲೂಕಲ್ಲಿ ಎಷ್ಟಿರ್ತದೋ ಅಷ್ಟು ಇರ್ತವೆ, ಜಾಸ್ತಿನೇ ಇರ್ಬೋದು, ಬೆಂಗಳೂರದೆಲ್ಲ ಬಂದ್ಬಿಟ್ಟಿರ್ತದೆ. ಅರ್ಥ ಆಯ್ತಾ? ನೀವೇನು ಮಾಡ್ತೀರಾ ಅಂದರೆ ಒಂದು ಕೋಡು ಕನ್ಫರ್ಮೇಷನ್ ಮಾಡಿಕೊಂಡು ನೀವು ಒಂದು ನ್ಯಾಯ ಬೆಲೆ ಅಂಗಡಿಯನ್ನು ನೀವು ಸೆಲೆಕ್ಷನ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಅಕ್ಕಿ ಬೇರೆ ಕಡೆನೇ ಹೋಗುತ್ತೆ. ದಯವಿಟ್ಟು ಇದು ಮೈನ್ ಒಂದು ಪ್ರೊಸೆಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀರಾ ಅಂದ್ರೂ ಇನ್ನೊಂದು ಸರಿ ತಿದ್ದುಪಡಿ ಮಾಡಿಸ್ಕೊಳ್ಬೇಕು. ರೇಷನ್ ಕಾರ್ಡ್ ಬಂದಮೇಲೆ ಈಗಲೇ ಇಮ್ಮಿಡಿಯೇಟ್ಲಿ ನೀವು ಸರಿಪಡಿಸ್ಕೊಳ್ಬೇಕಾಗುತ್ತೆ. ನೋಡಿ, ಸಿಕ್ತು, ಕ್ಲಿಕ್ ಮಾಡಿದೆ. ನೆಕ್ಸ್ಟು ಓಕೆ ಕೊಟ್ಟೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಕೇಳುತ್ತೆ ಅಂದರೆ ಒಂದು ನಿಮ್ಮ ಪಂಚಾಯತಿ ಕೇಳ್ತದೆ. ಪಂಚಾಯತಿಯನ್ನು ಸೆಲೆಕ್ಷನ್ ಮಾಡ್ಕೊಳ್ಬೇಕಾಗುತ್ತೆ. ಪಂಚಾಯಿತಿ ಆದಮೇಲೆ ನಿಮ್ಮ ಗ್ರಾಮ ಸೆಲೆಕ್ಷನ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಗ್ರಾಮ ಸೆಲೆಕ್ಷನ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ಲಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಗ್ರಾಮ ಸೆಲೆಕ್ಷನ್ ಮಾಡಿದ ತಕ್ಷಣ ನಿಮ್ಮ ಊರು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಕೇಳುತ್ತೆ ಅಂದರೆ ಈ ಥರ ಒಂದು ಕೇಳುತ್ತೆ. ಅರ್ಥ ಆಯ್ತಾ? ಸರಿ, ಸೆಲೆಕ್ಟ್ ಅಂದರೆ ಏನು ಕೆಲಸ ಮಾಡ್ತಾರೆ, ಹೌಸ್ ವೈಫಾ ಅಥವಾ ಆದಾಯ ಎಷ್ಟಿರ್ತದೆ ಇವರಿಗೆ, ಇದು ಡೀಟೇಲ್ಸ್ ಇದು ಕೇಳ್ತದೆ. ಪ್ರತಿಯೊಬ್ಬರಿಗೂ ಇದು ಮೆನ್ಷನ್ ಮಾಡಬೇಕು. ಇದನ್ನು ಮೆನ್ಷನ್ ಮಾಡಿ ಆದಮೇಲೆ ನೆಕ್ಸ್ಟು ಸಲ್ಲಿಸಿ, ಈ ಥರ ಎಂಟ್ರಿ ಮಾಡಿಕೊಂಡು ಸಲ್ಲಿಸಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದೇ ರೀತಿ ಫ್ಯಾಮಿಲಿದು ಎಷ್ಟು ಜನ ರೇಷನ್ ಕಾರ್ಡ್ ಸೇರ್ಪಡೆ ಮಾಡಿಸ್ಕೊಂಡಿದ್ದೀರೋ ಸಂಬಂಧ ಕೇಳ್ತದೆ. ಮಗನ, ಮಗಳ, ಅಣ್ಣನ, ತಮ್ಮನ ಈ ಥರ ಸೆಲೆಕ್ಷನ್ ಮಾಡಿಕೊಂಡು ಆನಂತರ ಏನು ಕೆಲಸ ಮಾಡ್ತಾರೆ ಅದನ್ನು ಸೆಲೆಕ್ಷನ್ ಮಾಡಬೇಕು. ಆನಂತರ ಇವರಿಗೆ ಆದಾಯ ಎಷ್ಟಿದೆ ಅದನ್ನು ಸಹ ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಬೇಕು. ಸಲ್ಲಿಸಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಓಕೆ ಆಯ್ತದೆ ನೋಡಿ. ಇದನ್ನು ಕೂಲಿ ಅಂತ ಹಾಕ್ತಾಯಿದ್ದೀನಿ, ದಿನಗೂಲಿ. ನೆಕ್ಸ್ಟು ಈ ಥರ ಎಂಟ್ರಿ ಮಾಡ್ಕೊಂಡಿದ್ದ ತಕ್ಷಣ ನೆಕ್ಸ್ಟ್ ಸ್ಟೆಪ್ ಏನು ಕೇಳುತ್ತೆ ಅಂದರೆ ಮೇಯ್ನಾಗಿ ಡೈರೆಕ್ಟಾಗಿ ಅಕ್ಲಾಟ್ಮೆಂಟೇ ಒಂದು ಸಿಕ್ಬಿಡುತ್ತೆ, ಅಕ್ಲಾಟ್ಮೆಂಟೇ ಬಂದ್ಬಿಡುತ್ತೆ. ಅರ್ಥ ಆಯ್ತಾ? ನೋಡ್ತಾ ಇದ್ದೀರಾ ನೋಡಿ. ಮನೆ ಕೆಲಸ, ವಿದ್ಯಾರ್ಥಿ, ಹುಡುಗ, ಇನ್ಕಮ್ ಬಂದು ಕ್ಯಾಶ್ ಟು ಇನ್ಕಮಲ್ಲಿ ಎಷ್ಟಿರ್ತದೋ ಅಷ್ಟೇ ಒಂದು ಹಾಕಬೇಕು. ಅದೇ ರೀತಿ ನೆಕ್ಸ್ಟು ಸ್ಟೆಪ್ಪು ಕೊಟ್ಟರೆ ಒಂದು ಈ ಥರ ಅಕ್ಲಾಟ್ಮೆಂಟ್ ಏನಾಗುತ್ತೆ, ಜನ್ರೇಟ್ ಆಗುತ್ತೆ. ಇದನ್ನು ಪ್ರಿಂಟೌಟ್ ತೆಗೆಸ್ಕೊಳ್ಬೇಕಾಗುತ್ತೆ. ಇದನ್ನು ಪ್ರಿಂಟೌಟ್ ತೆಗೆಸ್ಕೊಂಡು ಆದಮೇಲೆ ನೀವೇನು ಮಾಡ್ತೀರಾ ಅಂದರೆ ಇಮ್ಮಿಡಿಯೇಟ್ಲಿ ನೀವು, ಅರ್ಥ ಆಯ್ತಾ, ಫುಡ್ ಆಫೀಸ್ಗಾದರೂ ಕೊಡ್ಬೋದು. ಇಲ್ಲಾಂದರೆ ಅವ್ರು ಯಾವಾಗ ಬರೋಕ್ಕೆ ಹೇಳ್ತಾರೋ ಫುಡ್ ಆಫೀಸಲ್ಲಿ ಆ ಟೈಮ್ನಲ್ಲಿ ನೀವು ಒಂದು ಈ ಒಂದು ಅಕ್ಲಾಟ್ಮೆಂಟ್ನ ಇದ್ರ ಜೊತೆಗೆ ಕ್ಯಾಸ್ಟು ಇನ್ಕಮ್, ಆಧಾರ್ ಕಾರ್ಡು, ನಿಮ್ಮ ಫ್ಯಾಮಿಲಿಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನದ್ದು ಕ್ಯಾಸ್ಟು ಇನ್ಕಮ್, ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ನೀವು ಕೊಡಲೇಬೇಕು. ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ, ಅರ್ಥ ಆಯ್ತಾ? ಇಲ್ಲಾಂದರೆ ಕ್ಯಾನ್ಸಲ್ ಆಗೋ ಸಾಧ್ಯತೆಗಳು ಇರ್ತದೆ. ಅದಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಏನು ಅಂದರೆ ದಯವಿಟ್ಟು ನೀವು ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡಬೇಕು ಅಂದರೆ ಹಳೇ ರೇಷನ್ ಕಾರ್ಡಲ್ಲಿ ನೀವು ಯಾವುದೇ ಕಾರಣಕ್ಕೂ ಇರಬಾರ್ದು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ಹಳೇ ರೇಷನ್ ಕಾರ್ಡಲ್ಲಿ ಇದ್ದು ಹೊಸದಾಗಿ ಅಪ್ಲೈ ಮಾಡಿದ್ರೆ ಇಮಿಡಿಯೇಟ್ಲಿ ಏನು ಮಾಡ್ತಾರೆ, ಕ್ಯಾನ್ಸಲ್ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚು.
ಗೈಸ್ ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ರೇಷನ್ ಕಾರ್ಡ್ ಯಾವ ರೀತಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು, ಅದೇ ರೀತಿ ಅಕ್ಲಾಟ್ಮೆಂಟು ಬಂದಿದ ತಕ್ಷಣ ಆನಂತರ ಏನು ಮಾಡಬೇಕು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಕೂಡಲೇ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಬಾ.